ನಮಸ್ಕಾರ ಸ್ನೇಹಿತರೆ, ಈ ಕೇಜ್ರಿವಾಲ್ ಅಂತ ಒಬ್ಬ ಮಹಾ ಸುಳ್ಳುಗಾರ, ಮಹಾ ಕಪಟ, ಮಹಾ ದ್ರೋಹ ಮಾಡುವಂತ ರಾಜಕಾರಣಿ ಮತ್ತೊಬ್ಬ ಈ ಒಂದು ಸ್ವತಂತ್ರ ಭಾರತದಲ್ಲಿ ಹುಟ್ಟೇ ಇಲ್ಲ ಅನ್ನೋದು ಇಡೀ ಪ್ರಪಂಚಕ್ಕೆ ಗೊತ್ತಿದೆ. ಈಗ ಜೈಲಿನಿಂದ ಬೇಲಿನ ಮೂಲಕ ಆಚೆ ಬಂದಿರುವಂತ ಕೇಜ್ರಿವಾಲ್ ಅವರು ಯಾವಾಗ ಅವರಿಗೆ ನರೇಂದ್ರ ಮೋದಿ ಅವರನ್ನ ನೇರ ಮಾರ್ಗದಲ್ಲಿ ಸೋಲಿಸೋಕ್ಕಾಗಲ್ಲ, ಅವರು ಗೆಲ್ಲುವುದು ಖಚಿತ ಅಂತ ಗೊತ್ತಾಯ್ತೋ, ಯಾವಾಗ ನರೇಂದ್ರ ಮೋದಿಯವರ ಕೆಲಸದ ಬಗ್ಗೆ ಯಾವ ರೀತಿಯ ಕೈ ತೋರಿಸುವ ಒಂದೇ ಒಂದು ಕಾರಣವೂ ಅವರಿಗೆ ಕಾಣಲಿಲ್ವೋ, ಈಗ ಒಂದು ಹೊಸ ಒಂದು ಐಡಿಯಾವನ್ನ ತಲೆಯಲ್ಲಿ ಹಾಕೊಂಡು ಬಂದಿದ್ದಾರೆ. ಏನಪ್ಪಾ ಅಂದ್ರೆ, ಜನರನ್ನ ಒಂದು ಭಯದ ವಾತಾವರಣದಲ್ಲಿ ತಳ್ಳುವ ಒಂದು ಪ್ರಯತ್ನವನ್ನ ಮಾಡ್ತಾ ಇದ್ದಾರೆ. ನರೇಂದ್ರ ಮೋದಿ ಅವರು ಗೆದ್ದು ಬಿಟ್ರೆ ಆ ರೀತಿ ಆಗ್ಬಿಡುತ್ತೆ, ಈ ರೀತಿ ಆಗ್ಬಿಡುತ್ತೆ ಅಂತ. ಹಾಗೂ ನಮ್ಮ ಭಾರತೀಯ ಜನತಾ ಪಾರ್ಟಿಯ ನಾಯಕರ ಮಧ್ಯದಲ್ಲೇ ಕಾರ್ಯಕರ್ತರ ಮನಸ್ಸಿನಲ್ಲಿ ಹಾಗೂ ಮತದಾರರ ಮನಸ್ಸಿನಲ್ಲಿ ಬಿರುಕು ತರುವ ಒಂದು ಪ್ರಯತ್ನವೂ ಕೂಡ ಮಾಡ್ತಾ ಇದ್ದಾರೆ. ಮೊನ್ನೆ ಒಂದು ಭಾಷಣದಲ್ಲಿ ಹೇಳ್ತಾ ಇದ್ರು, ನರೇಂದ್ರ ಮೋದಿ ಗೆದ್ದು ಬಿಟ್ರೆ ಅವರು ಎಣಿಸ್ತಾ ಇದ್ರು, ಮಮತಾ ಬ್ಯಾನರ್ಜಿ, ಉದ್ಧವ್ ಥಾಕ್ರೆ, ತೇಜಸ್ವಿ ಯಾದವ್ ಇವರೆಲ್ಲರೂ ಜೈಲೊಳಗೆ ಹೋಗ್ತಾರೆ ಅಂತ.
अगर ये चुनाव भी जीत गए, मेरे से लिखवा लो एफिडेविट के ऊपर, थोड़े दिन के बाद ममता दीदी जेल में होंगी, तेजस्वी यादव जेल में होगा, स्टालिन साहब जेल के अंदर होंगे, पिनरई विजयन जेल के अंदर होंगे, उद्धव ठाकरे जेल के अंदर होंगे, जितने विपक्ष के नेता हैं ये सारे जेल के अंदर होंगे।
ಯಾರ್ಯಾರು ಉಪ್ಪು ತಿಂದಿರ್ತಾರೋ ಅವ್ರು ನೀರ್ ಕುಡಿಲೇಬೇಕು. ಯಾರು ದೇಶದ ಆಸ್ತಿಯನ್ನ ಕೊಳ್ಳೆ ಹೊಡೆದಿರ್ತಾರೋ ಆ ಮನುಷ್ಯನ್ಗೆ ಶಿಕ್ಷೆ ಆಗ್ಲೇಬೇಕು. ಅದು ತೇಜಸ್ವಿ ಯಾದವ್ ಇರ್ಬೋದು, ಮಮತಾ ಬ್ಯಾನರ್ಜಿ ಆಗಿರ್ಬೋದು, ಬೇರೆ ಯಾರೇ ಆಗಿರ್ಬೋದು. ಇವ್ರು ಹೇಳೋ ಅರ್ಥ ಏನಪ್ಪಾ ಅಂದ್ರೆ, ಏನು ನೂರಾರು ಕೋಟಿ ಈ cash for job scam, teachers job scam ನಲ್ಲಿ ಸಿಕ್ಕಿಬಿದ್ದಂತ ಮಮತಾ ಬ್ಯಾನರ್ಜಿ ಅವರ ಮಂತ್ರಿಮಂಡಲದಲ್ಲಿ ಇದ್ದಂತ ವ್ಯಕ್ತಿಯನ್ನ ಬಿಟ್ಟು ಬಿಡಬೇಕು. ಲಾಲೂ ಪ್ರಸಾದ್ ಯಾದವ್ ಕನ್ವಿಕ್ಟೆಡ್ ಕ್ರಿಮಿನಲ್, ಕೋರ್ಟೆ ಆ ವ್ಯಕ್ತಿ ಹಗರಣವನ್ನ ಮಾಡಿ ದೇಶದ ದುಡ್ಡನ್ನ ಹೊಡೆದಿದ್ದಾರೆ ಅಂತ ಶಿಕ್ಷೆಯನ್ನು ಅನುಭವಿಸಿದ್ರು. ಅಂತವ್ರನ್ನು ಕೂಡ ಬಿಟ್ಟು ಬಿಡಬೇಕು. ನಾವು ನರೇಂದ್ರ ಮೋದಿ ಅವರನ್ನ ಆರ್ಸ್ ಕಳಿಸ್ತಿರೋದೇ ಇಂಥ ಕಳ್ಳರನ್ನ ಒಳಗಾಕಕ್ಕೆ. ಅವನು ಯಾವ ಮಂತ್ರಿಯಾರ ಆಗಿರ್ಬೋದು, ಯಾವ ದೊಡ್ಡ ಪಕ್ಷದ ನಾಯಕರಾಗ ಆಗಿರ್ಬೋದು. ಹಾಗಾಗಿ ತಾವು ಹೇಳದಂತೆ ಇವರೆಲ್ಲರೂ ತಪ್ಪು ಮಾಡಿದ್ರೆ ಒಳಗ್ ಹೋಗ್ಲೇಬೇಕು. ಆಶ್ಚರ್ಯ ಅಂದ್ರೆ, ಇದೇ ವ್ಯಕ್ತಿ ಏನು ಆಮ್ ಆದ್ಮಿ ಪಾರ್ಟಿ ಶುರುವಾಗೋಕ್ಕಿಂತ ಮುಂಚೆ ಘಂಟಾಘೋಷವಾಗಿ ಹೇಳ್ತಾ ಇದ್ದಿದ್ದು, ಇವ್ರನ್ನೆಲ್ಲರನ್ನು ಜೈಲಿಗೆ ಕಳಿಸ್ತೀನಿ, ಸೋನಿಯಾ ಗಾಂಧಿನ ಜೈಲಿಗೆ ಕಳಿಸ್ತೀನಿ, ಲಾಲೂ ಪ್ರಸಾದ್ ಯಾದವ್ ಅವ್ರನ್ನ ಜೈಲಿಗೆ ಕಳಿಸ್ತೀನಿ, ಇವರೆಲ್ಲರನ್ನು ಜೈಲಿಗೆ ಕಳಿಸ್ತೀನಿ ಅಂತ ಹೇಳ್ತಾ ಇದ್ರು. ಈಗ ಅವರೇ ಜೈಲಿನ ಒಂದು ವಾಸವನ್ನು ಮುಗಿಸಿ ಆಚೆ ಬಂದಿರೋರು ಇವತ್ತು ಜನರ ದಾರಿಯನ್ನು ತಪ್ಸಕ್ಕೆ ಪ್ರಯತ್ನ ಪಡ್ತಿದ್ದಾರೆ. ಜನರಿಗೆ ಸ್ಪಷ್ಟವಾಗಿ ಅರ್ಥ ಆಗಿದೆ, ಆಮ್ ಆದ್ಮಿ ಅಂತ ಒಂದು ಹೆಸರನ್ನ ಇಟ್ಕೊಂಡು ಯಾವ ವ್ಯಕ್ತಿ ತನ್ನ ಮಕ್ಕಳ ಮೇಲೆ ಆಣೆಯನ್ನ ಮಾಡಿ ನಾನು ಯಾವುದೇ ಕಾರಣಕ್ಕೂ ರಾಜಕಾರಣಕ್ಕೆ ಬರೋಲ್ಲ ಅಂದು ಇವತ್ತು ರಾಜಕೀಯ ಅಖಾಡದಲ್ಲಿ ಅಧಿಕಾರದ ಒಂದು ಹಪಾಹಪಿತನ ಯಾವ ತರ ಇದೆ ಅನ್ನೋದನ್ನ ನಾವು ನೋಡ್ತಾ ಇದೀವಿ. ಏನು ತಪ್ಪಿತಸ್ಥರ ಜಾಗದಲ್ಲಿ ಅಪಾದನೆಯನ್ನ ಹೊತ್ಕೊಂಡು ಜೈಲಿನಲ್ಲಿ ಇದ್ದಾಗ್ಲೂ ಕೂಡ ಅವರ ಮುಖ್ಯಮಂತ್ರಿ ಸ್ಥಾನವನ್ನು ಬಿಟ್ಕೊಡ್ದಲೆ ಅದನ್ನ ಭದ್ರವಾಗಿ ಹಿಡಿದು ರಾಜಕಾರಣ ಮಾಡ್ತಿರೋದು ತಮ್ಮ ರಾಜಕೀಯ ಹಪಾಹಪಿತನ ಇಡೀ ದೇಶವೇ ನೋಡ್ತಾ ಇದೆ. ಇನ್ನು ನಮ್ಮ ಭಾರತೀಯ ಜನತಾ ಪಾರ್ಟಿಯಲ್ಲಿ ಅವರ ರಾಜಕೀಯ ಭವಿಷ್ಯ ಹೋಯ್ತು, ಇವ್ರ ರಾಜಕೀಯ ಭವಿಷ್ಯ ಹೋಯ್ತು, ಮುರಳಿ ಮನೋಹರ್ ಜೋಶಿ ಅವರ ರಾಜಕೀಯ ಭವಿಷ್ಯವನ್ನು ತೆಗೆದ್ರು, ಅಲ್ಲ LK Advani ಅವರ ರಾಜಕೀಯ ಭವಿಷ್ಯವನ್ನು ತೆಗೆದ್ರು, ಶಿವರಾಜ್ ಸಿಂಗ್ ಚೌಹಾಣ್ ಅವರ ರಾಜಕೀಯ ಭವಿಷ್ಯವನ್ನು ತೆಗೆದ್ರು ಅಂತ ಇಂಥ ಒಂದು ದೊಡ್ಡ ಲಿಸ್ಟೇ ಕೊಟ್ಟು.
आडवाणी जी की राजनीति खत्म कर दी इन्होंने, मुरली मनोहर जोशी की राजनीति खत्म कर दी, सुमित्रा महाजन की, शिवराज सिंह चौहान जिसने मध्य प्रदेश का चुनाव जीत के दिया इन लोगों ने, शिवराज सिंह चौहान ने उसको मुख्यमंत्री नहीं बनाया, उसकी राजनीति खत्म कर दी। वसुंधरा राजे की जो राजनीति खत्म कर दी इन्होंने, खट्टर साहब की राजनीति खत्म कर दी, डॉक्टर रमन सिंह की राजनीति खत्म कर दी।
ಸ್ವಾಮಿ, ತಾವು ಪ್ರಶಾಂತ್ ಭೂಷಣ್ ಅವರ ರಾಜಕೀಯ ಭವಿಷ್ಯ ಶುರುವಾಗಕ್ಕೆ ಬಿಡ್ಲಿಲ್ಲ, ಕಪಿಲ್ ಮಿಶ್ರಾ ಅವರ ರಾಜಕೀಯ ಭವಿಷ್ಯವನ್ನ ತೆಗೆದ್ರಿ, ಕುಮಾರ್ ವಿಶ್ವಾಸ್ ಅವರ ರಾಜಕೀಯ ಭವಿಷ್ಯವನ್ನ ತೆಗೆದ್ರಿ, ಅಣ್ಣಾ ಹಜಾರೆ ಅವರನ್ನ ಕೂಡ ಅಗೌರವಿಸಿದ್ರಿ. ಯಾರ ಒಂದು ಧ್ವನಿಯ ಮೇಲೆ ಇವತ್ತು ಬಂದು ಈ ಒಂದು ರಾಜಕಾರಣವನ್ನ ಮಾಡ್ತಾ ಇದೀರೋ ಅಂತವ್ರನ್ನೇ ಗೌರವಿಸಕ್ಕಾಗ್ಲಿಲ್ಲ. ಕಿರಣ್ ಬೇಡಿ ಅವರ ರಾಜಕೀಯ ಭವಿಷ್ಯವನ್ನ ತೆಗೆದಿದ್ರಿ. ಇದೊಂಥರ ಭೂತದ ಬಾಯಿನಲ್ಲಿ ಭಗವದ್ಗೀತೆ ಕೇಳದಂಗಾಯ್ತು. ಹಾಗಾಗಿ ದೇಶದ ಜನರ ದಾರಿ ತಪ್ಪಿಸೋ ಅವಶ್ಯಕತೆ ಇಲ್ಲ. ನಮ್ಮ ಪಕ್ಷದ ಹಿರಿಯರಿಗೆ ಯಾವ ರೀತಿ ಗೌರವವನ್ನು ಕೊಡಬೇಕು ಅಂತ ತಮ್ಮ ಕೈಯಲ್ಲಿ ಕಲಿಯುವ ಅವಶ್ಯಕತೆ ಇಲ್ಲ. ಎಲ್ಲರಿಗೂ ಅವರವ್ರದೇ ಆದಂತ ಅವಕಾಶಗಳನ್ನ ಕಲ್ಪಿಸುವಂತ ಒಂದು ಮನೋಸ್ಥಿತಿ ಹಾಗೂ ಏನು ಚೌಕಟ್ಟಿನಲ್ಲಿ ಭಾರತೀಯ ಜನತಾ ಪಾರ್ಟಿ ಕೆಲಸ ಮಾಡ್ತಾ ಇದೆ, ಅದು ಕಾರ್ಯಕರ್ತರ ಪಕ್ಷ. ಕಾರ್ಯಕರ್ತರಿಗೆ ಎಲ್ಲರಿಗೂ ಯಾರ್ಯಾರು ತಮ್ಮ ಸಮಯ ಹಾಗೂ ತಮ್ಮ ಇದನ್ನ ಕೊಟ್ಟಿರ್ತಾರೋ ಅವ್ರಿಗೆಲ್ಲರಿಗೂ ತಾಯಿ ಭಾರತಾಂಬೆಯ ಸೇವೆಯನ್ನು ಮಾಡಕ್ಕೆ ಯಾವ್ದಾರ ಒಂದು ರೀತಿ ಅವಕಾಶಗಳನ್ನ ಕಲ್ಪಿಸ್ತಾರೆ. ಹಾಗಾಗಿ ತಮ್ಮಿಂದ ಪಾಠ ಕಲಿಯುವ ಅವಶ್ಯಕತೆ ಇಲ್ಲ. ಒಂದಂತೂ ಖಚಿತವಾಗಿ ಗೊತ್ತಾಗಿರೋದು ತಮ್ಮ ಭಾಷಣದಿಂದ ನರೇಂದ್ರ ಮೋದಿ ಅವರು ಖಚಿತವಾಗಿ ಪ್ರಧಾನಮಂತ್ರಿಗಳಾಗ್ತಾರೆ. ಅವರು 75 ನಂತರವೂ ಕೂಡ ಈ ಒಂದು ಸಮಯದ ಕಾಲಾವಧಿ ಏನು 5 ವರ್ಷದ ಕಾಲಾವಧಿ ಪೂರ್ಣ ಮುಗಿಸ್ತಾರೆ ಅಂತ ಮೊನ್ನೆ ನಮ್ಮ ಅಮಿತ್ ಶಾ ಅವರು ಕೂಡ ಒಂದು ಪ್ರೆಸ್ ಮೀಟ್ ಮೂಲಕ ತಮಗೆ ತಿಳಿಸಿದ್ದಾರೆ.
भाजपा के संविधान में ऐसा कोई प्रोविजन नहीं है। मोदी जी ही 29 तक नेतृत्व करेंगे और मोदी जी ही आने वाले चुनाव का भी नेतृत्व करेंगे।
ಹಾಗಾಗಿ ಜನರ ದಾರಿಯನ್ನು ತಪ್ಪಿಸುವ ಅವಶ್ಯಕತೆ ಇಲ್ಲ. ಜನರೆಲ್ಲರೂ ದೃಢವಾದ ಮನಸ್ಸನ್ನ ಮಾಡಿದ್ದಾರೆ. ಡೆಲ್ಲಿಯ ಜನರು ಕೂಡ ದೃಢವಾದ ಮನಸ್ಸನ್ನ ಮಾಡಿದ್ದಾರೆ. ತಮ್ಮ ಏನು ಆಟ ಇತ್ತಲ್ಲ, ಒಂದೆರಡು ಮೊಲ ಕ್ಲಿನಿಕ್ ಗಳನ್ನ ಮಾಡಿ ಹಾಗೂ ಒಂದೆರಡು ಸ್ಕೂಲ್ಗಳನ್ನ ಮಾಡಿ ಅದೇ ಒಂದು ದೊಡ್ಡ ಸಾಧನೆ ಅಂತ ತೋರಿಸುವ ಒಂದು ತಮ್ಮ ಒಂದು ಮೋಸದ ಕಪಟದ ತಂತ್ರ ಇಡೀ ಡೆಲ್ಲಿಯವ್ರಿಗೂ ಗೊತ್ತಾಗಿದೆ. ತಮಗೂ ಕೂಡ ಹೋದ ಸಲ ಯಾವ ರೀತಿ ಆಯ್ತೋ ಈ ಸಲಿಯೂ ಒಂದು ಸೀಟು ಬರೋದಿಲ್ಲ. ಡೆಫಿನೆಟ್ ಆಗಿ ಜನರು ಮನಸ್ಸು ಮಾಡಾಗಿದೆ. ಮತ್ತೆ ನರೇಂದ್ರ ಮೋದಿ ಅವ್ರನ್ನ ಅಭೂತಪೂರ್ವವಾದ ಮತದಿಂದ ಗೆಲ್ಲಿಸೋದಂತೂ ಖಚಿತ. ನಮಸ್ಕಾರ, ಜೈ ಹಿಂದ್, ಜೈ ಭಾರತ್ ಮಾತೆ.